ಬೆಂಗಳೂರಲ್ಲಿ ನಿನ್ನೆ ಮಟಮಟ ಮಧ್ಯಾಹ್ನ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನು ದರೋಡೆಕೋರರು ನಡು ರಸ್ತೆಯಲ್ಲೇ ಎಗರಿಸ್ಕೊಂಡು ಹೋದರು. ನಿನ್ನೆಯಿಂದ ಪೊಲೀಸರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕಾಡ್ತಾ ಇದ್ದಾರೆ. 100ಕ್ಕೂ ಹೆಚ್ಚು CCTVಗಳನ್ನು ಶೋಧಿಸಿದ್ದಾರೆ. 40 ಪೊಲೀಸ್ ಅಧಿಕಾರಿಗಳ ತಂಡ ಇದಕ್ಕಾಗಿ ರಚನೆಯಾಗಿ ತನಿಖೆ ನಡೆಸ್ತಾ ಇದೆ. ಆದರೆ ರಾಬರಿ ಮಾಡಿದವರು ಎಲ್ಲಿದ್ದಾರೆ, ಆ ಸುಳಿವು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ.
3 ಟೀಮ್, 3 ವ್ಯಾನ್ ಖಾಕಿಗೆ ಎರಚಿದ್ರು ಮಂಕುಬೂದಿ. ಇಬ್ಬರು ಅರೆಸ್ಟ್, ಪೊಲೀಸರೇ ಮಾಡಿದ್ರ ನೆಗ್ಲೆಟ್. ಮಟಮಟ ಮಧ್ಯಾಹ್ನದ ಹೊತ್ತು ಇಡೀ ಬೆಂಗಳೂರು ಗಿಜಿಗುಡ್ತಿತ್ತು. ಇಂಥ ಹೊತ್ತಲ್ಲೇ ಸಣ್ಣ ಪುಟ್ಟ ಕಳ್ಳತನ ಆಗೋದೇ ಕಮ್ಮಿ. ಅಂಥದ್ರಲ್ಲಿ ಬೆಂಗಳೂರಿನ ಹೃದಯ ಭಾಗದಲ್ಲೇ 7 ಕೋಟಿ ರಾಬರಿ ನಡೆದು ಹೋಗಿತ್ತು. ಪೊಲೀಸರಿಗೆ ಸಣ್ಣ ಸುಳಿವನ್ನು ಕೊಡದಂತೆ ಕೋಟಿ ಕೋಟಿ ಹಣವನ್ನ ಕರ್ನಾಟಕದ ಗಡಿ ದಾಟಿಸಿ ಆಗಿತ್ತು. ಪಕ್ಕಾ ಪ್ಲಾನ್ ಮಾಡಿಕೊಂಡು ಬಂದಿದ್ದ ದರೋಡೆಕೋರರ ಪಡೆ ಬರೋಬ್ಬರಿ 1 ಗಂಟೆಗಳ ಕಾಲ ಯಾರೊಬ್ಬರಿಗೂ ಅನುಮಾನ ಬಾರದಂತೆ ಎಲ್ಲ ಕೆಲಸವನ್ನ ಮಾಡಿ ಮುಗಿಸಿದ್ರು. ಪೊಲೀಸರಿಗಿಂತಲೂ ಒಂದು ಹೆಜ್ಜೆ ಮುಂದಿಟ್ಟಿದ್ದ ಖದೀಮರ ಗ್ಯಾಂಗ್ ಖಾಕಿ ಪಡೆಯ ನಿರ್ಲಕ್ಷ್ಯವನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡು ಗಡಿ ದಾಟಿ ಹೋಗಿದ್ರು. ಬೆಂಗಳೂರಲ್ಲಿ ನಡೆದ ಕೋಟಿ ಕೋಟಿ ರಾಬರಿಯ ವಿಷಯ ಪೊಲೀಸರಿಗೆ ಗೊತ್ತಾಗಿದ್ದೇ ಲೇಟು. ಒಂದು ವೇಳೆ ಗೊತ್ತಾಗ್ತಾ ಇದ್ದಂತೆ ಪೊಲೀಸರು ಕ್ವಿಕ್ ಆಗಿ ಅಖಾಡಕ್ಕಿಳಿದಿದ್ರೆ ಕೆಲ ಆರೋಪಿಗಳನ್ನಾದರೂ ಬೇಗ ಹಿಡಿಬೋದಿತ್ತು. ಆದ್ರೆ ಮಾಹಿತಿ ಬಂದ 1 ಗಂಟೆ ಪೊಲೀಸರು ವೇಸ್ಟ್ ಮಾಡಿದ್ರು. ಹೀಗಾಗಿಯೇ ಎಲ್ಲ ಆರೋಪಿಗಳು ಈಸಿಯಾಗಿ ಬೆಂಗಳೂರು ಬಿಟ್ಟು ಹೋಗಿದ್ದು. ಯಾವಾಗ ಇದು ಪೊಲೀಸ್ ಇಲಾಖೆಗೆ ದೊಡ್ಡ ಸವಾಲಾಯಿತೋ, 4 ಜನ ಜಂಟಿ ಪೊಲೀಸ್ ಆಯುಕ್ತರು, 18 ಜನ ಡಿಸಿಪಿಗಳು, 20ಕ್ಕೂ ಹೆಚ್ಚು ಎಸಿಪಿಗಳು ಹಾಗೂ ಇನ್ಸ್ಪೆಕ್ಟರ್ಗಳು ಸೇರಿ 50ಕ್ಕೂ ಹೆಚ್ಚು ಜನ ಒಂದೇ ಕೇಸ್ನ ಹಿಂದೆ ಬೀಳುವಂತೆ ಮಾಡಿತ್ತು. 1 ಗಂಟೆ ಕಣ್ಮುಚ್ಚಿ ಕುಳಿತಿತ್ತು ಖಾಕಿ ಪಡೆ. ಸರಿಯಾಗಿ ಮಧ್ಯಾಹ್ನ 12:36ರ ಸಮಯ ಸಿಎಂಎಸ್ ವಾಹನವನ್ನ ಅಡ್ಡ ಹಾಕಿದ್ದ ಖದೀಮರು ಡೈರಿ ಸರ್ಕಲ್ನ ಫ್ಲೈಓವರ್ ಮೇಲೆ ಕರ್ಕೊಂಡು ಹೋಗಿ ಅಲ್ಲಿಯೇ 7 ಕೋಟಿ 11 ಲಕ್ಷ ಹಣವನ್ನ ಇನೋವಾ ಕಾರಿಗೆ ಶಿಫ್ಟ್ ಮಾಡಿದ್ರು. ತಾವು ದರೋಡೆ ಮಾಡಿದ ವಿಷಯ ಎಲ್ಲೂ ಹೊರಗೆ ಲೀಕ್ ಆಗಬಾರದು ಅಂತ ಸಿಎಂಎಸ್ ಸಿಬ್ಬಂದಿಯನ್ನ ಇನ್ನೆರಡು ಕಾರಿನಲ್ಲಿ ಲಾಕ್ ಮಾಡಿಕೊಂಡಿದ್ರು. ಇನೋವಾ ಕಾರು ಬೆಂಗಳೂರಿನ ಹೊರವಲಯಕ್ಕೆ ಹೋಗೋವರೆಗೂ ತಮ್ಮ ವಶದಲ್ಲೇ ಇಟ್ಕೊಂಡಿದ್ರು. 1 ಗಂಟೆ ಸುಮಾರಿಗೆ ಭಟ್ಟರಹಳ್ಳಿ ಮೂಲಕ ಇನೋವಾ ಕಾರು ಸಿಟಿ ದಾಟ್ತಿದ್ದಂತೆ ಸಿಎಂಎಸ್ ಸಿಬ್ಬಂದಿ ಮೊಬೈಲ್ ಕಸ್ಕೊಂಡು ಅಲ್ಲೇ ಬಿಟ್ಟು ಎಸ್ಕೇಪ್ ಆಗಿದ್ರು. ಮಧ್ಯಾಹ್ನ 1:16ರ ಸುಮಾರಿಗೆ ಡಿಸಿಪಿ ಕಚೇರಿಗೆ ಸಿಎಂಎಸ್ ಸಿಬ್ಬಂದಿ ದರೋಡೆಯ ಮಾಹಿತಿ ನೀಡಿದ್ರು. ಆದರೆ ಪೊಲೀಸರು ಮಾತ್ರ ಪ್ರಕರಣ ದಾಖಲಾಗಲಿ ಅಂತ ಅಲರ್ಟ್ ಆಗಲೇ ಇಲ್ಲ. 2 ಗಂಟೆ 20 ನಿಮಿಷಕ್ಕೆ ವೈರ್ಲೆಸ್ ಮೂಲಕ ಎಲ್ಲ ಕಡೆ ಅಲರ್ಟ್ ಮೆಸೇಜ್ ಕಳಿಸಿದ್ರು. ಆದರೆ ಅಷ್ಟೊತ್ತಿಗಾಗಲೇ ಆರೋಪಿಗಳು ಎಸ್ಕೇಪ್ ಆಗಿ ಆಗಿತ್ತು. ಇದಾದ್ಮೇಲೂ ಕೂಡ ಪೊಲೀಸರು ಫಾಲೋ ಮಾಡಿದ್ದು ಬರೀ ಇನೋವಾ ಕಾರನ್ನಷ್ಟೇ. ಹೀಗಾಗಿ ಇನ್ನೆರಡು ಕಾರಿನಲ್ಲಿದ್ದ ದರೋಡೆಕೋರರು ಈಸಿಯಾಗಿ ಎಸ್ಕೇಪ್ ಆಗಿದ್ರು.
ದರೋಡೆಕೋರರ ಬೆನ್ನು ಬಿದ್ದ ಖಾಕಿ ಪಡೆ ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಜಾಲಾಡಿದ್ರು. 100ರಿಂದ 150ಕ್ಕೂ ಹೆಚ್ಚು ಸಿಸಿಟಿವಿ ಪರಿಶೀಲಿಸಿದಾಗ ಆಂಧ್ರದ ಚಿತ್ತೂರು ಹಾಗೂ ತಿರುಪತಿಗೆ ಆರೋಪಿಗಳು ಎಸ್ಕೇಪ್ ಆಗಿರೋ ಸುಳಿವು ಸಿಕ್ಕಿತ್ತು. ಇದರ ಜಾಡು ಹಿಡಿದು ಹೊರಟ ಖಾಕಿ ಪಡೆ ಚಿತ್ತೂರಲ್ಲಿ ಇಬ್ಬರು ಆರೋಪಿಗಳ ಜೊತೆಗೆ ಇನೋವಾ ಕಾರನ್ನು ಲಾಕ್ ಮಾಡಿದ್ದಾರೆ. ಆದ್ರೆ ಉಳಿದವರು ತಿರುಪತಿ ಕಡೆ ಮುಖ ಮಾಡಿರೋ ಮಾಹಿತಿ ಸಿಕ್ಕಿದ್ದು ಅಲ್ಲಿಗೂ ಖಾಕಿ ಪಡೆ ಲಗ್ಗೆ ಇಟ್ಟಿದೆ. ಇದೆಲ್ಲದರ ಮಧ್ಯೆ ಈಗ ಸಿಎಂಎಸ್ ಸಿಬ್ಬಂದಿ ಮೇಲೂ ಸಾಕಷ್ಟು ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. 7 ಕೋಟಿ ರಾಬರಿ ಕೇಸ್ನಲ್ಲಿ ಸಿಎಂಎಸ್ ಸಿಬ್ಬಂದಿಯೇ ಪ್ರೈಮ್ ಸಸ್ಪೆಕ್ಟ್. 7 ಕೋಟಿ ದರೋಡೆ ಕೇಸ್ನಲ್ಲಿ ಸಿಎಂಎಸ್ ಸಿಬ್ಬಂದಿ ಮೇಲೆಯೇ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ. ರಾಬರ್ಸ್ ಗ್ಯಾಂಗ್ಗೂ ಸಿಎಂಎಸ್ ಸಿಬ್ಬಂದಿಗೂ ಕಾಂಟ್ಯಾಕ್ಟ್ ಇದೆಯಾ ಅನ್ನೋ ಶಂಕೆ ದಟ್ಟವಾಗ್ತಿದೆ. 7 ಕೋಟಿ ಹಣ ಸಾಗಿಸ್ತಾ ಇದ್ದ ಸಿಎಂಎಸ್ ವಾಹನದಲ್ಲಿ ಕೆಲ ತಾಂತ್ರಿಕ ಸಮಸ್ಯೆಗಳಿದ್ವಂತೆ. ಅದರಲ್ಲೂ ವಾಹನದಲ್ಲಿದ್ದ ಸೀಕ್ರೆಟ್ ಬಟನ್ ಬಗ್ಗೆ ದರೋಡೆಕೋರರಿಗೆ ಮಾಹಿತಿ ಗೊತ್ತಾಗಿದ್ದು ಹೇಗೆ ಅನ್ನೋ ಅನುಮಾನ ಮೂಡ್ತಿದೆ. ಸಿಎಂಎಸ್ ವಾಹನದಲ್ಲಿ ಆಟೋಮ್ಯಾಟಿಕ್ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಎರಡನೇ ಡೋರ್ ಮೇಲೂ ಸೀಕ್ರೆಟ್ ಬಟನ್ ಇರುತ್ತೆ. ಆ ಬಟನ್ ಒತ್ತಿದ್ರೆ ಮಾತ್ರ ಹಣ ಇಟ್ಟಿರುವ ಲಾಕರ್ ಓಪನ್ ಆಗೋದು, ಕ್ಲೋಸ್ ಆಗೋದು. ಈ ಎಲ್ಲ ವಿಚಾರ ಆರೋಪಿಗಳಿಗೆ ಹೇಗೆ ಗೊತ್ತಾಯಿತು? ಈ ವಿಚಾರವನ್ನ ಸಿಬ್ಬಂದಿಯೇ ದರೋಡೆಕೋರರಿಗೆ ಹೇಳಿದ್ರ ಅನ್ನೋ ಅನುಮಾನ ಮೂಡಿಸಿದೆ. ಜೊತೆಗೆ ಚಾಲಕನ ಸ್ಟೇರಿಂಗ್ ಬಳಿಗೆ ಸೈರನ್ ಬಟನ್ ಸಹ ಇರುತ್ತೆ. ಅದನ್ನಾದ್ರೂ ಡ್ರೈವರ್ ಪ್ರೆಸ್ ಮಾಡಿದ್ರೆ ಎಲ್ಲರೂ ಅಲರ್ಟ್ ಆಗ್ತಿದ್ರು. ಸಿಎಂಎಸ್ ಸಿಬ್ಬಂದಿ ಹೇಳ್ತಿರೋದೊಂದೇ, ಗನ್ ಪಾಯಿಂಟ್ ಇಟ್ರು ಅಂತ. ಆದ್ರೆ 7 ಕೋಟಿ ಸಾಗಿಸ್ತಾ ಇದ್ದ ವಾಹನದಲ್ಲಿದ್ದ ನಾಲ್ವರಲ್ಲಿ ಯಾರೊಬ್ಬರಿಗೂ ಸಣ್ಣದೊಂದು ಗಾಯಗಳಾಗಿಲ್ಲ. ಇಬ್ಬರು ಗನ್ಮೆನ್ಗಳ ಬಳಿ ವೆಪನ್ ಇದ್ರೂ ಬಳಕೆಯಾಗಿಲ್ಲ. ಈ ಎಲ್ಲ ಅನುಮಾನಗಳ ಕಾರಣಕ್ಕಾಗಿ ಎಲ್ಲ ಸಿಬ್ಬಂದಿಯನ್ನ ಠಾಣೆಯಲ್ಲಿಟ್ಟು ವಿಚಾರಣೆ ನಡೆಸಲಾಗ್ತಿದೆ. ಇಂಪಾರ್ಟೆಂಟ್ ವಿಷಯ ಅಂದ್ರೆ ಸೆಪ್ಟೆಂಬರ್ 16ನೇ ತಾರೀಖು ಚಡಚಣದಲ್ಲಿ ಎಸ್ಬಿಐ ದರೋಡೆಯಾಗಿತ್ತು. ಅವತ್ತಿನಿಂದ ಇವತ್ತಿನವರೆಗೆ ತನಿಖೆ ನಡೀತಿದ್ರೂ ಪ್ರಮುಖ ಆರೋಪಿಗಳು ಸಿಕ್ಕಿಬಿದ್ದಿಲ್ಲ. ಹಾಗೆಯೇ ಜನವರಿ ತಿಂಗಳಲ್ಲಿ ಬೀದರ್ನಲ್ಲೂ ದರೋಡೆ ನಡೆದಿತ್ತು. ಅವತ್ತು ನಡೆದ ಗುಂಡಿನ ದಾಳಿಯಲ್ಲಿ ಓರ್ವ ಸಿಬ್ಬಂದಿ ಪ್ರಾಣವನ್ನೇ ಬಿಟ್ಟಿದ್ರು. ಆ ಪ್ರಕರಣ ನಡೆದು 10 ತಿಂಗಳೇ ಆಗೋಯಿತು. ಆದರೂ ಕೂಡ ಹಂತಕರು ಸಿಕ್ಕಿಲ್ಲ. ಹೀಗಾಗಿ ಬೆಂಗಳೂರು ದರೋಡೆ ಪ್ರಕರಣ ಸಾಕಷ್ಟು ಕುತೂಹಲ ಹುಟ್ಟಿಸಿದೆ. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರಲು ಜೊತೆ Madesh, crime bureau, News18 Kannada, Bengaluru.